ಹಾಯ್, ಬನ್ನಿ ನಮ್ಮ ಫಾರ್ಮ್ ಹೌಸ್ಗೆ welcome. ಇದು ನಮ್ಮ ವೀಕೆಂಡ್ ಗೆಟ್ ಅವೇ ಅಂತ ನೀವು ಹೇಳ್ಬೋದು. ನಾವು ಈ ಜಾಗ ತೊಗೊಂಡು ಆಲ್ಮೋಸ್ಟ್ ಒನ್ ಇಯರ್ ಆಯಿತು. ಒನ್ ಇಯರಿಂದ ಇಲ್ಲಿ ಡೆವಲಪ್ ಮಾಡಿಕೊಂಡು ಮನೇನ ಇಲ್ಲೇ ಸ್ಟೇ ಮಾಡ್ತೀವಿ. ಇವಾಗ ಹೈಬ್ರಿಡ್ ವರ್ಕ್ ಎಲ್ಲರಿಗೂ ಶುರು ಆಗಿಬಿಟ್ಟಿದೆ. ಸೊ ನನ್ನ ಹಸ್ಬೆಂಡ್ 3 ಡೇಸ್ ವೀಕ್ ಮನೆಯಿಂದ ಕೆಲಸ ಮಾಡ್ತಾರೆ. Nobody likes to stay in a concrete jungle ಅಲ್ಲ? So he's here for 3 days a week, and ನನಗೆ ಮಗು ಸ್ಕೂಲ್ಗೆ ಹೋಗೋದ್ರಿಂದ I am forced to be in the city. So Friday evening 3:40 school ಮುಗೀತಿದ್ದಂಗೆ 4 o'clock sit in the car. ನಾವಿಲ್ಲಿ 5 ಓ ಕ್ಲಾಕ್, ಜಸ್ಟ್ ಒನ್ ಅವರಲ್ಲಿ we reach this place. It's slice of heaven ಅಂತ ಅನ್ಬೋದು. ಫ್ರೆಶ್ ಗಾಳಿ ಇರಲಿ, ಪಕ್ಷಿಗಳಿರಲಿ, ಆ ಪಕ್ಷಿಗಳ sounds, no traffic. As you can even ಇವಾಗಲೂ ನಿಮಗೆ ವುಡ್ ಪೆಕರ್ ಸೌಂಡ್ ಕೇಳಿಸ್ತಾ ಇದೆ. It's very calm and serene. This is something that we all wanted. ನಾವಿಲ್ಲಿ ಪಪಾಯ ಗಿಡ ಬೆಳೆಸಿದ್ದೀವಿ, ಬನಾನಾ ಪ್ಲಾಂಟೇಶನ್ಸ್ ಇದೆ, ಚಿಕ್ಕು ಪ್ಲಾಂಟೇಶನ್ಸ್ ಇದೆ, and also the main thing, mango. ಇದೆಲ್ಲ ಟೋಟಲಿ ಪೆಸ್ಟಿಸೈಡ್ ಫ್ರೀ, ನೀವೇ ಬೆಳೆಸ್ಕೋಬೋದು. ನಾವು ಒಂದು ತೊಟ್ಟು ಪೆಸ್ಟಿಸೈಡು ಹಾಕ್ತೀವಿ. ಪ್ಯೂರ್ ಆರ್ಗ್ಯಾನಿಕ್ ಫ್ರೂಟ್ ಸಿಗುತ್ತೆ ನಮಗೆ, and that is something our kids really enjoy, and I think this is a gift that you can give to your family: organic, pesticide free fruits and vegetables which are grown fresh with your own hands. And when you grow something with your own hands, it tastes very different. ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ. ನಮ್ಮ ಮಕ್ಕಳು, they actively participate, ಗಿಡಕ್ಕೆ ನೀರು ಹಾಕೋದು, and being in the nature. It is something that kids in the city miss a lot. So this is something that everyone has to give a try.
ಈಗ ಇಲ್ಲಿ ತುಂಬ ಚೆನ್ನಾಗಿದೆ ಅಂತ ಹೇಳ್ತಾ ಇದ್ರು. ಸೊ ಇಲ್ಲಿ ಪರ್ಚೇಸ್ ಮಾಡೋಣ, ನೋಡೋಣ ಅಂತ ಬಂದೆ. ಪ್ರಶಾಂತ್ ಅವರು ಅವರೆಲ್ಲ ಫೋನ್ ಮಾಡಿದರು, ಬನ್ನಿ ಒಂದು ಪ್ರೋಗ್ರಾಮು ಇದೆ, ಹಾಗೆ ಚೆಕ್ ಮಾಡಿ ಅಂತ. ನೋಡ್ತಾ ಇದ್ದೆ, ಹಾಗೆ ಗೂಗಲ್ ಮಾಡ್ತಾ ಇದ್ದೆ, ಬೇರೆ ಯಾರು ಕಾಂಪಿಟೇಟರ್ಸ್ ಇದ್ದಾರಾ, ಒಳ್ಳೆ ಪ್ರೈಸಿಗೆ ಸಿಗುತ್ತಾ ಅಂತ. ಬಟ್ ಇಲ್ಲಿ ಗೂಗಲಲ್ಲಿ ನಿಯರ್ ಬೈ ಏರಿಯಾಸ್ ಎಲ್ಲೂ ಈ ಪ್ರೈಸ್ಗೆ ಎಲ್ಲೂ ಸಿಗ್ತಾ ಇಲ್ಲ. ಆ್ಯಂಡ್ ಅವರು ಒಂದು 20 ಏಕರ್ಸಲ್ಲಿ ಮಾಡಿದ್ದಾರೆ. ಈ ಫೆಸಿಲಿಟೀಸು, ಈ volleyball court, swimming pool. Form ಲ್ಯಾಂಡಲ್ಲಿ ನಾನು ಸ್ವಿಮ್ಮಿಂಗ್ ಪೂಲ್ ಟಿಲ್ ಡೇಟ್ ನೋಡಿಲ್ಲ. ಪ್ರೈವೇಟ್ ಫಾರ್ಮಲ್ಲಿ ಅಲ್ಲಿ ಇಲ್ಲಿ ಮಾಡ್ತಾರೆ. ಇಲ್ಲಿ ಸಪ್ರೇಟಾಗಿ ಒಂದು ಸ್ವಿಮ್ಮಿಂಗ್ ಪೂಲ್ ಕೊಡ್ತೀನಿ ಅಂತ ಇದ್ದಾರೆ. ಸೊ ನೋಡ್ತಾ ಇದ್ದೀನಿ, ಪ್ರೈಸಿಂಗ್ ಸ್ವಲ್ಪ ಮಾತಾಡ್ತಾ ಇದ್ದೀನಿ. ಸ್ವಲ್ಪ already I am happy, but ಇನ್ನೂ ಸ್ವಲ್ಪ ಏನಾದ್ರು ಆ್ಯಸ್ ಎ ಇಂಡಿಯನ್ ಕಸ್ಟಮರ್ ನಮಗೆ ಡಿಸ್ಕೌಂಟ್ ಸಿಗದೇ ಇದ್ದರೆ ನಮಗೆ ತೃಪ್ತಿ ಆಗಲ್ಲ. ಆದ್ದರಿಂದ ಸ್ವಲ್ಪ ನೋಡ್ತಾ ಇದ್ದೀನಿ. ಡಿಸ್ಕೌಂಟ್ ಸಿಕ್ಕಿದ್ರೆ ಡೆಫಿನೆಟ್ಲಿ. ಅದೇ ಕಾಂಪಿಟೇಷನ್ ನೋಡಿದೆ, ಇಲ್ಲೆಲ್ಲೂ ನಿಯರ್ ಬೈ ಈ ಪ್ರೈಸ್ಗಂತೂ ಇಲ್ಲ. It's almost double the price. ತುಂಬಾ ಚೆನ್ನಾಗೂ ಡೆವಲಪ್ ಮಾಡಿದ್ದಾರೆ. So I'm just thinking.
So ಅದೊಂದು 4 ಇಯರ್ಸ್ ಆಯ್ತು ಕಟ್ಕೊಂಡು. ಎಲ್ಲ ಮೆಚೂರ್ ಟ್ರೀಸು. ಅವ್ರವ್ರ ಪ್ಲಾಂಟ್ ಮಾಡಿದ್ದು ಫ್ರೂಟ್ಸು ಅವರೇ ಇಲ್ಲಿ ತಿನ್ಕೊತಾರೆ. ಫ್ರೆಶ್ ಆರ್ಗಾನಿಕ್ಸ್ ಇದು ತಿನ್ಕೊತಾರೆ. So this is the topic of farm land. ಇದು ಏನು ಲಾಭ? ಸಿಟಿಲಿ ಇರೋದು, ಇಲ್ಲಿರೋದು ಏನು ಲಾಭ? ಈ ದುಡ್ಡಲ್ಲಿ 6,000 square feet what we are quoting, ನಿಮಗೆ ಅಲ್ಲಿ 20 30ನೂ ಸಿಗಲ್ಲ. ಇಲ್ಲಿ 6,000 ಸ್ಕ್ವೇರ್ ಫೀಟ್ ಸಿಗುತ್ತೆ. ಮನೆ ಕಟ್ಕೊಂಡ್ರು ನಿಮಗೆ 40 ಮರ ನೆಟ್ಟಿ, ಅದರಲ್ಲಿ ಇನ್ನೂ ಮಕ್ಕಳು ಆಟ ಆಡೋಕ್ಕೆ ಜಾಗ, ನಿಮಗೆ ಸ್ವಿಮ್ಮಿಂಗ್ ಪೂಲ್ ಆಗಲಿ, ನಿಮಗೆ ಇನ್ನೂ ಏನು ಏನು ಬೇಕಾ ಫೆಸಿಲಿಟಿ ಯೂಟಿಲೈಸ್ ಮಾಡ್ಕೊಬೋದು. ನಿಮಗೆ ಥೀಮಲ್ಲಿ ತೋರಿಸ್ಕೊಡ್ತೀನಿ ಹೇಗೆ ಅಂತ ಯೂಟಿಲೈಸ್ ಮಾಡಿ. ಬನ್ನಿ, ತೋರಿಸ್ಕೊಡ್ತೀನಿ. ರಾಮನಗರ ಜಿಲ್ಲೆ, ಚನ್ನಪಟ್ಟಣ ತಾಲೂಕು, ಕೋಲೂರು ಗ್ರಾಮ, Farm land ಕಂಟ್ರಿ ರೂಟ್ಸ್ ಅಂತ ಪ್ರಾಜೆಕ್ಟ್ ನೇಮು. ಕಂಪ್ನಿ ಬಂದು Urban Nature Estates. Total 32 acre project ಇದು. Phase 1 completely sold out, 7 acres. There are 50 plots. Phase 2 ಇವಾಗ ನಡೀತಾ ಇದೆ. It's in earlier stage. ನಾವು ಟೋಟಲ್ 50 ಪ್ಲಾಟ್ಸ್ ಇದೆ. ಅಲ್ಲಿ ನಾವು ಅಮ್ಯುನಿಟೀಸ್ ಎಲ್ಲ ಡೆವಲಪ್ಮೆಂಟ್ ಮಾಡ್ತಾ ಇದ್ವಿ. ಆ್ಯಕ್ಚುಲಿ ಒಂದು 15 ಪ್ಲಾಟ್ಸ್ ಸೇಲ್ ಆಗಂಟ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ವಿ. ಅದಾದಮೇಲೆ ನಾವು ಅಮ್ಯುನಿಟೀಸ್ ಎಲ್ಲ ಸ್ಟಾರ್ಟ್ ಮಾಡ್ತೀವಿ. ಪ್ಲಾಟ್ ಕಂಟಿನ್ಯೂ ಆಗುತ್ತೆ. 132 ಪ್ಲಾಟ್ ಗಂಟೆ ಕಂಟಿನ್ಯೂ ಆಗುತ್ತೆ. ಟೋಟಲ್ 32 ಏಕರ್ ಇದು. We are expecting the 6 months. Okay, I will show you. Minimum one plot will be 6,000 square feet and the plot size 6,000 to 9,000 square feet up to. Okay, ಎಲ್ಲ ಮನೆ ಅಂತ ಕಟ್ಕೊಂಡಿದ್ದಾರೆ ಫೇಸ್ 1 ಹಳೆ ಕಸ್ಟಮರ್ಸು. ನೋಡಿ, ಓಪನ್ ಇರುತ್ತೆ. ಡ್ರೈನ್ ವಾಟರ್ ಬಂದ್ರೆ ಕ್ಲಿಯರ್ ಆಗಿ ಇಲ್ಲೇ ಬರುತ್ತೆ, ಕಚಡ ಅಲ್ಲೇ ಸ್ಟಕ್ ಆಗುತ್ತೆ. ಮಂಗಳೂರು ಮತ್ತೆ ಕೇರಳದಲ್ಲಿ ಈ ಶೈಲಿಯ ಮನೆ ಕಟ್ತಾರೆ. ಬನ್ನಿ, ರೂಮ್ಸ್ ಎಷ್ಟಿದೆ ತೋರಿಸ್ತೀನಿ. ಸಿ, ಇದು ಕಿಚನ್.
ನಮಸ್ತೆ, ನನ್ನ ಹೆಸರು ಪೂಜಾ ರಾಮಚಂದ್ರ. ನಾನು ಬೆಂಗಳೂರಿಂದ ಬಂದಿದ್ದೀನಿ. ನಾನು ಮಾಡೆಲ್ ಆ್ಯಂಡ್ ಆ್ಯಕ್ಟ್ರೆಸ್. ನಾನು ರ್ಯಾಂಪ್ ಶೋಸ್ ಎಲ್ಲ ಮಾಡ್ತಾ ಇರ್ತೀನಿ, ಇವೆಂಟ್ಸ್ ತುಂಬ ಮಾಡ್ತಾ ಇರ್ತೀನಿ. ಆ್ಯಂಡ್ ಈಗ ರೀಸೆಂಟಾಗಿ ನಾನು ಕನ್ನಡ ಪ್ರಾಜೆಕ್ಟ್ ವರ್ಕ್ ಮಾಡಿದ್ದೀನಿ. ಪ್ರಾಜೆಕ್ಟ್ ಟೈಟಲ್ ಬಂದು ಕಿರಿಕ್ ಅಂತ. ಆ್ಯಂಡ್ ನೆಕ್ಸ್ಟ್ ಇನ್ನೂ ಎರಡು ಮೂವಿ ನನ್ನದು ಲೈನಪ್ಪಲ್ಲಿದೆ. ಒಂದು ಪ್ಯಾನ್ ಇಂಡಿಯಾ ಆ್ಯಂಡ್ ಒನ್ ಮತ್ತು ಇನ್ನೊಂದು ತೆಲುಗು ಮೂವಿಯಲ್ಲಿ ನಾನು ವರ್ಕ್ ಮಾಡ್ತಾ ಇದ್ದೀನಿ. ಮೇ ಬಿ ಅದು ನೆಕ್ಸ್ಟ್ ಮಂತಿಂದ ಸ್ಟಾರ್ಟ್ ಆಗುತ್ತೆ. ಆ್ಯಂಡ್ ಎಸ್, ನಿಮಗೆ ಗೊತ್ತಿರೋ ಹಾಗೆ ಆ್ಯಕ್ಟ್ರೆಸ್ ಆ್ಯಂಡ್ ಮಾಡೆಲ್ ಅವರೆಲ್ಲ ಸ್ವಲ್ಪ ನೋಟೆಡ್ ಆಗ್ತಾ ಇದ್ದಂಗೆ ಅವ್ರಿಗೆ ಕಷ್ಟ ಆಗುತ್ತೆ ಆಚೆ ಎಲ್ಲ ಓಡಾಡಲಿಕ್ಕೆ. ಆ್ಯಂಡ್ ಅವ್ರದ್ದು ಶೂಟ್ಸ್ ತುಂಬ ಇರೋದ್ರಿಂದ ಅವ್ರಿಗೂ ಸ್ವಲ್ಪ ಹೆಡೇಕ್, ಸ್ವಲ್ಪ ಪೀಸ್ ಆಫ್ ಮೈಂಡ್ ಬೇಕು ಅಂತ ಅನಿಸುತ್ತೆ. ಸೊ ಆ ಟೈಮ್ನಲ್ಲಿ ಅವ್ರು ಇಲ್ಲಿ ಬಂದು ಲ್ಯಾಂಡ್ ಪರ್ಚೇಸ್ ಮಾಡಿ ಅಥವಾ ಇಲ್ಲಿ ಬಂದು ರೆಸ್ಟ್ ಮಾಡೋದಕ್ಕೆ ತುಂಬ ಚೆನ್ನಾಗಿದೆ ಈ ಪ್ಲೇಸ್. ನನಗಂತೂ ತುಂಬಾ ಇಷ್ಟ ಆಗಿದೆ ಪ್ಲೇಸು. ವೀಕೆಂಡ್ ಅಟ್ಲೀಸ್ಟ್ ಬಂದು ಇಲ್ಲಿ ಆರಾಮಾಗಿ ರೆಸ್ಟ್ ಮಾಡ್ಬೋದು ಅಂತ ನನಗೆ ಅನಿಸ್ತಾ ಇದೆ. ಎಸ್, ನಾನು ಇಲ್ಲಿ ಬಂದು ನೋಡಿದ್ಮೇಲೆ ನಂಗೆ ತುಂಬ ಇಷ್ಟ ಆಗಿದೆ. ನಾನು ಪ್ಲ್ಯಾನ್ ಮಾಡ್ತಾ ಇದ್ದೀನಿ ಇಲ್ಲಿ ನಾನು ಇನ್ವೆಸ್ಟ್ ಮಾಡಬೇಕು ಅಂತ. ಸೊ ಹೋಪ್ಫುಲಿ ನಾನು ಇಲ್ಲಿ ಇನ್ವೆಸ್ಟ್ ಮಾಡಿ, ನಾನು ಲ್ಯಾಂಡ್ ಪರ್ಚೇಸ್ ಮಾಡಿ, ನಾನೊಂದು ಫಾರ್ಮ್ ಹೌಸನ್ನು ಬಿಲ್ಡ್ ಮಾಡಿ, ಎಸ್, ಡೆಫಿನೆಟಾಗಿ ನಾನು ಇಲ್ಲಿ ಬಂದು ಸೆಟಲ್, I mean settle ಆಗಲಿಲ್ಲ ಅಂದರೂ ಅಟ್ಲೀಸ್ಟ್ ವೀಕೆಂಡ್ ಆದರೂ ಬರಲೇಬೇಕು ಅಂತ ನಂಗೆ ಅನಿಸುತ್ತೆ. ಸ್ವಲ್ಪ ಪೀಸ್ ಆಫ್ ಮೈಂಡ್ ಸಿಗುತ್ತೆ. ಅದಕ್ಕೋಸ್ಕರ ಈ ಲ್ಯಾಂಡಲ್ಲಿ ಇನ್ವೆಸ್ಟ್ ಮಾಡಬೇಕು ಅಂತ ನಾನು ಅಂದ್ಕೊಂಡಿದ್ದೀನಿ. ನನಗೆ ತುಂಬ ಇಷ್ಟ ಆಗುತ್ತೆ. I hope ನಿಮ್ಗೆಲ್ಲರಿಗೂ ಇಷ್ಟ ಆಗುತ್ತೆ ಅಂತ. ಅಫ್ಕೋರ್ಸ್ ನಿಮ್ಗೆಲ್ಲರಿಗೂ ಕೆಲಸ ಯಾವಾಗಲೂ ಇದ್ದೇ ಇರುತ್ತೆ, ಎಲ್ಲ ವರ್ಕ್ ಮಾಡ್ತಾನೆ ಇರ್ತಾರೆ, ಎಲ್ಲರೂ ಬ್ಯುಸಿ ಇರ್ತಾರೆ. ಅವರಿಗೂ ಸ್ವಲ್ಪ ರೆಸ್ಟ್ ಬೇಕು, ಪೀಸ್ ಆಫ್ ಮೈಂಡ್ ಬೇಕು, ಸ್ವಲ್ಪ ರಿಲ್ಯಾಕ್ಸ್ ಆಗಬೇಕು ಅಂತ ಅನಿಸಿದ್ರೆ ಅವರು ಇಲ್ಲಿ ಬಂದು ಆರಾಮಾಗಿ ಇನ್ವೆಸ್ಟ್ ಮಾಡ್ಬೋದು, ಲ್ಯಾಂಡ್ ಬೈ ಮಾಡ್ಬೋದು. ಅವ್ರಿಗೆ ತುಂಬ ರೀಸನಬಲ್ ಕೂಡ ಇದೆ ಪ್ರೈಸ್. ನಿಮಗೆ ತುಂಬ ಇಷ್ಟ ಆಗುತ್ತೆ. ಪ್ಲೇಸ್ ತುಂಬ ಗ್ರೀನರಿ ಆಗಿದೆ, ತುಂಬ ಇಷ್ಟ ಆಗುತ್ತೆ ಅಂತ ನನಗನ್ಸುತ್ತೆ. Thank you so much. ನನಗಂತೂ ತುಂಬ ಇಷ್ಟ ಆಗಿದೆ. ನಾನು ಲ್ಯಾಂಡ್ ಬೈ ಮಾಡ್ತಾ ಇದ್ದೀನಿ. ನೀವೆಲ್ಲ ಮಾಡ್ತೀರಾ ಅಲ್ವಾ? Thank you.
ನಮಸ್ತೆ, ನಮಸ್ಕಾರ.
Hi, this is Khushi Mahato and I am a North Indian model. Basically मैं झारखंड से हूँ, बट मोस्टली मैं शूटिंग की वजह से बहुत ज़्यादा ट्रैवलिंग करती हूँ। कभी दिल्ली, कभी मुंबई, कभी बैंगलोर, कभी हैदराबाद, कभी चेन्नई। सो मोस्टली मेट्रो सिटीज़ में मैं ज़्यादातर ट्रैवलिंग करती हूँ। तो मुझे पीस ऑफ माइंड चाहिए होता है, बहुत ज़्यादा शांति चाहिए होता है, लॉट्स ऑफ साउंड्स रहते हैं, बहुत सारी ट्रैवलिंग रहते हैं। तो मैं यहाँ पे पहली बार आई हूँ, मुझे इनवाइट किया गया था यहाँ के प्रोग्राम में। मैंने यहाँ पे आके देखा, बहुत ज़्यादा शांति है, बहुत ज़्यादा, बहुत ज़्यादा पीस ऑफ माइंड है। आप यहाँ पे लैंड परचेज़ कर सकते हो। मैं भी सोच रही हूँ कि मैं यहाँ पे एक लैंड परचेज़ करूँ, मेरा भी प्लानिंग है। अगर आप शहरी वातावरण से, पॉल्यूशन से, और अगर आप कहीं साइलेंट जगह पे रहना चाहते हो, घर लेना चाहते हो या रिसोर्ट बनाना चाहते हो, तो आपके लिए ये जगह बेस्ट है और आप परचेज़ कर सकते हो। मैं तो परचेज़ करने जा रही हूँ, क्या आप लोग परचेज़ करने जा रहे हैं? So first of all, thank you so much Country Roots company ने, जिन्होंने मुझे इनवाइट किया।
We welcome you all to Country Roots project jointly by SR Developers and Urban Nature Estates. So I am the director of Urban Nature Estate and he is the founder of SR Developers. So we are taking care of development and marketing. And in brief, we can tell you it is 32 acres project with one first phase is sold out. Second phase we are selling, which is also going to be sold out. Almost it is sold out. So we have planned to launch another three phases, third, fourth and fifth. And if we talk about the amenities, we have all the amenities which complement the farms, like swimming pool, clubhouse, volleyball court, multi-purpose court, pet zone, campfire zone, fishing point, etc., etc. So these are the basic details about the project. And once we talk about the connectivity, it is equally connected with Bangalore as well as Mysore. So if you go towards, it is only, this country road is only 2.5 kilometer from the expressway. And the commuting time from Bangalore is only 1 hour, and from Mysore also it's only 1 hour. So if you find the location, it's very strategic for the farm, and the minimum size will start from 6,000 square feet, so that you will have enough space to develop whatever you want. Apart from that, regarding the plot development and all, Mr. Ranganath will tell you the whole thing. Please, sir.
Country roots ಅನ್ನೋ ಪ್ರಾಜೆಕ್ಟ್ಗೆ ಇಲ್ಲಿ ಪ್ರಶಾಂತ್ ಸರ್ ಹೇಳ್ದಂಗೆ 32 ಎಕರೆಯಲ್ಲಿ ಬರ್ತಾ ಇದೆ. ಸೊ ಆಲ್ರೆಡಿ ಫಸ್ಟ್ ಫೇಸು 8 ಎಕರೆಯಲ್ಲಿದೆ, ಅದು ಆಲ್ರೆಡಿ ಸೋಲ್ಡ್ ಔಟ್ ಆಗಿದೆ. Second phase already sold out ಹತ್ರಕ್ಕೆ ಬಂದಿದೆ. ಇದು ಮುಖ್ಯ ಉದ್ದೇಶ, ಕಂಟ್ರಿ ರೂಟ್ಸ್ ಅಂದರೆ ದೇಶದ ಬೇರು. ತುಂಬ ಚೆನ್ನಾಗಿ ಹೆಸರು ಕೂಡ ಬಂದಿದೆ.
ಮತ್ತು ಇಲ್ಲಿ ಕಸ್ಟಮರ್ಸ್ಗೆ ಯಾವ ರೀತಿ ನಾವು 5.5 ಕುಂಟೆ ಜಮೀನನ್ನು ಕೊಡ್ತೀವಿ, ಅದರಲ್ಲಿ ಏನೆಲ್ಲ ಮಾಡ್ಬೋದು, ಎಷ್ಟು ಥರ ಅಮ್ಯುನಿಟೀಸ್ಗಳು ಬರುತ್ತೆ, ಎಷ್ಟು ಥರ ಪ್ಲ್ಯಾಂಟೇಷನ್ಸ್ಗಳು ಬರುತ್ತೆ ಅನ್ನೋದಕ್ಕೆ ಸಣ್ಣದಾಗಿ ನಾವು ಮಾಡಿ ತೋರಿಸಿದ್ದೀವಿ 8 ಎಕರೆ ಫಸ್ಟ್ ಫೇಸಲ್ಲಿ. ಅದು ವಿನೋದ್ ಸರು ಮತ್ತು ರಂಜನ್ ಸಾರು ನಮ್ಮ ಎಕ್ಸಿಸ್ಟಿಂಗ್ ಕಸ್ಟಮರ್ಸು. ಒಂದು 5.5 ಕುಂಟೆಯಲ್ಲಿ ಏನೇನು ಬರುತ್ತೆ, 40 ಥರ ಪ್ಲಾಂಟೇಶನ್ ಮಾಡಿಸಿ ಕೊಡ್ತೀವಿ ನಿಮಗೆ. 3 ಸೈಡ್ಸ್ ಬೌಂಡ್ರೀಸ್ ಇರುತ್ತೆ. 3 ಸೈಡ್ ಬೌಂಡ್ರಿಗೂ ಸುಮಾರು 40 ಗಿಡಗಳನ್ನ ಪ್ಲಾಂಟೇಶನ್ ಮಾಡಿಸಿ ಕೊಡ್ತೀವಿ. ಲೈಕ್ ಸಿಲ್ವರು, ಟೀ ಕುಡ್ಡು ಮತ್ತು ಮಹಾಗನಿ ಅಂತ ಬೇರೆ ಬೇರೆ ಥರ ಬರುತ್ತೆ. ಕಸ್ಟಮರ್ಸ್ಗೆ ಯಾವ್ದು ಬೇಕು ಅದನ್ನು ನಾವು ಪ್ಲಾಂಟೇಶನ್ ಮಾಡಿಸಿ ಕೊಡ್ತೀವಿ.
ಈಗ ನಾವೇ ಒಂದು ಚಾಯ್ಸ್ ಕೊಟ್ಟರೆ ಆ ಥರ ಮಾಡ್ಕೊಡ್ತೀರಾ?
ಖಂಡಿತ ಮಾಡಿಕೊಡ್ತೀವಿ. ನಿಮ್ಗೆ ಯಾವ ಥರ ಬೇಕು
ನಾವೇ ಇದೇ ಥರ ಪ್ಲಾಂಟ್ಸ್ ಬೇಕು ಹಾಗೆ ಹೀಗೆ ಅಂದ್ರೆ ಏನು ಮಾಡ್ತೀರಾ?
ಯಾವ ಥರ
ನಾವು ಸಪ್ರೇಟ್ ನಮ್ಮದೇ ಒಂದು ಟೀ ಕುಡ್ ಬೇಕಾಗ್ಬೋದು, ಇನ್ನೊಂದು ಬೇಕಾಗ್ಬೋದು ಪ್ಲಾಂಟೇಶನ್ನು. ನೀವು 40 ಪ್ಲಾಂಟೇಶನ್ ಈಗ ಹೇಳಿದ್ರಿ, ಬೇರೆದು ನಾವೇ ಒಂದು ಅಷ್ಟು ಪ್ಲಾಂಟೇಶನ್ ನಮ್ಮದೇ ಚಾಯ್ಸ್ ಕೊಡ್ತೀವಿ, ಬರೀ ಮ್ಯಾಂಗೋ ಟ್ರೀಸ್ ಬೇಕು
ಸರ್, ಅದನ್ನು ಮಾಡಿಕೊಡ್ತೀವಿ. ಎಕ್ಸ್ಪ್ಲೇನ್ ಮಾಡ್ತೀವಿ ಯಾವ ಥರ ಬರುತ್ತೆ, ಯಾವ ಥರ ನಿಮಗೆ ಪ್ಲಾಂಟೇಶನ್ಸ್ ಬರುತ್ತೆ, ಮತ್ತು ಅದರಿಂದ ನಿಮ್ಗೆ ಯಾವ ಥರ ರೆವಿನ್ಯೂ ಬರುತ್ತೆ ಅದರಲ್ಲಿ ಎಕ್ಸ್ಪ್ಲೇನ್ ಮಾಡ್ತೀವಿ ಫಸ್ಟು. ಆಮೇಲೆ ನಿಮ್ಗೆ ಯಾವುದು ಚೂಸ್ ಇರುತ್ತೆ, ಬರೀ ಫ್ರೂಟ್ಸೇ ಬೇಕು ಅಂದರೆ ಫ್ರೂಟ್ಸೇ ಹಾಕ್ಕೊಡ್ತೀವಿ. ಇಲ್ಲ ಮೈಂಟೆನೆನ್ಸ್ ಕಮ್ಮಿ ಬಂದು ನಿಮಗೆ ಅವಿನ್ಯೂ ಪ್ಲಾಂಟೇಶನ್ಸ್ ಥರ ಬೇಕು ಅಂದರೆ ಅವಿನ್ಯೂ ಪ್ಲಾಂಟೇಶನ್ಸ್ ಥರ ಮಾಡಿಕೊಡ್ತೀವಿ. ಎಲ್ಲದಕ್ಕೂ ಡ್ರಿಪ್ ಇರಿಗೇಷನ್ ಮಾಡಿಸ್ಕೊಡ್ತೀವಿ. ವಾಟರ್ ಪೈಪ್ ಇದೆ, ವಾಟರ್ ಲೈನ್ ಇದೆ, ಮೈಂಟೆನೆನ್ಸ್ ಮಾಡೋಕ್ಕೆ ಇಷ್ಟ ಆಗುತ್ತೆ ಅಂತೆಲ್ಲ ಹೇಳ್ತೀವಿ. ಅದನ್ನು ಪ್ರತಿಯೊಂದು ಎಕ್ಸ್ಪ್ಲೇನ್ ಮಾಡ್ತೀವಿ ಪ್ಲಾಂಟೇಶನ್ಸ್ ಮಾಡಿಸೋಕ್ಕಿಂತ ಮುಂಚೆ. ಬೇರೆ ಏನಾದರೂ ಕೇಳೋದಿದ್ರೆ ಕೇಳ್ಬೋದು ಸರ್.
ಈ ಪರಿಕಲ್ಪನೆ ಹುಟ್ಟಿದ್ದು ಯಾಕೆ ಸರ್?
ಪರಿಕಲ್ಪನೆ ಹುಟ್ಟಿದೆ ಯಾಕಂದರೆ ನಮಗಂತೂ ಇದು ತುಂಬ ಯಾವ ಥರ ಹೇಳ್ತಾರೆ, ಒಂಥರ ಕನಸಿತ್ತು, ಈ ಥರನೇ ಮಾಡಬೇಕು ಅಂತ ಒಂದು ದೊಡ್ಡ ಕನಸಿಂದ ಬಂದಿರೋದು ಇದು. ಫಸ್ಟು 8 ಎಕರೆಯಲ್ಲಿ ಮಾಡಿದಾಗ ಯಾವ್ಯಾವ ರೀತಿ ನಾವು ಹೆಂಗೆ ಹೆಂಗೆ ಮಾಡಿದ್ವಿ, ಎಲ್ಲೆಲ್ಲಿ ನಾವು ಮೈನಸ್ ಆಯಿತು, ಎಲ್ಲೆಲ್ಲಿ ಪ್ಲಸ್ ಆಯಿತು, ಅದೆಲ್ಲ ಪ್ರತಿಯೊಂದೂ ಅನುಭವ ಬಂದಿದೆ. ಈಗ ಆ ಅನುಭವದ ಪ್ರಕಾರ ಏನೇನು ಮಾಡ್ಬೋದು, ಕಡಿಮೆ ವೆಚ್ಚದಲ್ಲಿ ಯಾವ ಥರ ನಾವು ಮೇಂಟೆನೆನ್ಸ್ ಮಾಡ್ಬೋದು, ಯಾವ ಥರ ಪ್ಲಾಂಟೇಶನ್ಸ್ ಮಾಡ್ಬೋದು, ಯಾವ ಥರ ಗೊಬ್ಬರ ಹಾಕಬೇಕು, ಅದಕ್ಕೆ ವಾರದಲ್ಲಿ ಎಷ್ಟು ಥರ ನೀರು ಕೊಡ್ಬೋದು. ಮತ್ತು ಇನ್ನೊಂದೇನು ಅಂದರೆ, ಬೆಂಗಳೂರಿನಲ್ಲಿ ನೀವೇನೇನು ತರಕಾರಿಗಳನ್ನ ಪರ್ಚೇಸ್ ಮಾಡ್ತೀರಾ ಅದನ್ನ ಇಲ್ಲೇ ಬೆಳ್ಕೊಂಡು ಇಲ್ಲೇ ವಾರಕ್ಕೊಂದ್ಸತಿ ತೊಗೊಂಡೋಗ್ಬೋದು. ಬನಾನ ಆಗಿರ್ಬೋದು, ಬಾಳೆಹಣ್ಣು ಆಗಿರ್ಬೋದು, ಆ ಸೀಸನ್ ವೈಸು ಏನೇನು ತರಕಾರಿಗಳು ಬೆಳೆಯುತ್ತೆ ಅದು ನೀವೇ ಬೆಳ್ಕೊಬೋದು. ಬರೀ 5.5 ಕ್ವಿಂಟಲ್ ಏನೆಲ್ಲ ಮಾಡ್ಬೋದು ಅನ್ನೋದಕ್ಕೆ ಉದಾಹರಣೆ ನಮ್ಮ ರಂಜನ್ ಸರ್ ಕೊಡ್ತಾರೆ, ವಿನೋದ್ ಸರ್ ಕೊಡ್ತಾರೆ. ಕೆಲವು ಕಸ್ಟಮರ್ಸ್ಗಳು ಮಾಡ್ಕೊಂಡಿದ್ದಾರೆ ಅವರೇ. 15 ದಿವ್ಸಕ್ಕೆ ಒಂದ್ಸತಿ ಬರ್ತಾರೆ. Every Friday, Saturday, Sunday work from home ಇರೋದ್ರಿಂದ ಅವ್ರು ಇಲ್ಲೇ ಬರ್ತಾರೆ, ನೇಚರ್ನ ಎಂಜಾಯ್ ಮಾಡ್ತಾರೆ. ಆ ನೇಚರಲ್ಲಿ ಯಾವ ಥರ ನಾವು ಬೆಳಿಬೋದು ಅದನ್ನು ಎಂಜಾಯ್ ಮಾಡ್ತಾರೆ. ಸ್ವಯಂ ಕೃಷಿಕನಾಗಿ, ರೈತನಾಗಿ ಅವರು ವ್ಯವಸಾಯ ಮಾಡ್ತಾರೆ. ಈ ಪರಿಕಲ್ಪನೆಯಲ್ಲಿ ನಾವು ಸಣ್ಣದಾಗಿ ಸ್ಟಾರ್ಟ್ ಮಾಡಿದ್ವಿ. ಇವಾಗ ಈ ಥರ ದೊಡ್ಡದಾಗಿ ಬೆಳೆದಿದೆ.
ಈಗ ವರ್ಕ್ ಫ್ರಮ್ ಹೋಮ್ ಅಂತ ಹೇಳಿದ್ರಿ, ಅದಕ್ಕೆ ಮೇಯ್ನ್ ಆಗಿ ಬೇಕಾಗಿರೋದು ಇಂಟರ್ನೆಟ್. ಅದ್ರ ಬಗ್ಗೆ ಏನಾದರೂ ಇದೆಯಾ?
ಸರ್, ತುಂಬ ಚೆನ್ನಾಗಿ ಆಕ್ಸೆಸ್ ಆಗುತ್ತೆ ಇಂಟರ್ನೆಟ್ ಇಲ್ಲಿ. ಇಂಟರ್ನೆಟ್ ಆಲ್ರೆಡಿ ಇದೆ ಇಲ್ಲಿ. ನೆಟ್ವರ್ಕು ತುಂಬ ಚೆನ್ನಾಗಿದೆ.
प्रशांत जी, सिर्फ प्लॉट सेल करते हैं या it includes villa, everything, ऐसा कुछ कॉन्सेप्ट है, कैसा है?
No, we have the mixed concept. See, there are two options. If you want to go with the plots, you can go with the plots. If you want to go with the farmhouse with the plot, that option is also there. You can construct maximum in the 10% area. We'll give you 4 to 5 options from our end if you don't have that architect with you. If you want to outsource it, we have the contractors who can do it for you. So this is the idea.
ನಾನು ವಿನೋದ್ ಅಂತ. ಇಲ್ಲಿ 2.5 ವರ್ಷದಿಂದ ನಾನು ಇಲ್ಲಿ ಪ್ಲಾಟ್ ತೊಗೊಂಡಿದ್ದೀನಿ. ಪ್ಲಾಟ್ ತೊಗೊಂಡು ಇಲ್ಲೊಂದು ಚಿಕ್ಕದಾಗಿ ತೊಟ್ಟಿ ಮನೆ ಅಂತ ಒಂದು ಮನೆ ಕಟ್ಟಿಸ್ಕೊಂಡು ಇಲ್ಲೇ ವೀಕೆಂಡ್ಸು ಆವಾಗ ಬಂದು ಒಂದು ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿ ಹೋಗ್ತೀವಿ. ಒಂದಷ್ಟು ತೆಂಗಿನ ಮರ, ಬಾಳೆ ಮರ, ಅದು ಇದು ಎಲ್ಲ ಹಾಕ್ಕೊಂಡಿದ್ದೀವಿ. ಭಾಳ ಚೆನ್ನಾಗಿರುತ್ತೆ ಈ ಥರ ಒಂದು ಬೆಂಗಳೂರಿಂದ ಸ್ವಲ್ಪ ದೂರದಲ್ಲಿ ಒಳ್ಳೆ ಗಾಳಿ, ಒಳ್ಳೆ ವಾತಾವರಣ ಎಲ್ಲ ತುಂಬ ಚೆನ್ನಾಗಿದೆ ಇಲ್ಲಿ. ಬನ್ನಿ ಎಲ್ಲರೂ ನೋಡಿ ಒಂದ್ಸಲಿ. ರಂಗನಾಥ್ ಅವ್ರದ್ದು ಒಂದೊಳ್ಳೆ ಕೋಆಪರೇಷನ್ ಇದೆ ನಮ್ಗೆ ಇಲ್ಲಿ. ಯಾವುದೇ ಥರ ಗಿಡಗಳನ್ನ ಮೇಂಟೈನ್ ಮಾಡೋದಕ್ಕಾಗಲಿ, ಆಮೇಲೆ ಇಲ್ಲಿ ನೀರು ವ್ಯವಸ್ಥೆ ಮಾಡ್ಕೊಳ್ಳೋದಾಗಲಿ ಎಲ್ಲ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಸೊ ಬಂದು ನೋಡಿ ಒಂದ್ಸಲಿ. ಒಳ್ಳೆ ಗಾಳಿ, ಒಳ್ಳೆ ವಾತಾವರಣ ಮತ್ತು ಒಳ್ಳೆ ಜನಗಳು ಇದ್ದಾರೆ ಇಲ್ಲಿ. ಸೊ ಒಳ್ಳೆ ಒಂದು ಕಮ್ಯುನಿಟಿ ಬಿಲ್ಡ್ ಆಗ್ತಾ ಇದೆ. So we having great time.
ಮನೆ ಕಟ್ಟೊಂದು 2, 2.5 ವರ್ಷ ಆಯಿತು. ಒಳ್ಳೆ ಜಾಗ. ಏನಾಗುತ್ತೆ ಅಂದರೆ, ನಿಮಗೆ ಬೆಂಗಳೂರಲ್ಲಿ ಟ್ರಾಫಿಕ್ಕು, ಪೊಲ್ಯೂಷನು ಅದೆಲ್ಲ ಬಿಟ್ಟು ಇಲ್ಲಿ ಬಂದು ಆರಾಮಾಗಿ ಒಳ್ಳೆ ಗಾಳಿ, ಒಳ್ಳೆ ವಾತಾವರಣ ಸಿಗುತ್ತೆ. ಅದಲ್ದಲೆ ಏನಾಗುತ್ತೆ ಅಂದರೆ, ನೀವು ಬೆಳೆದಿರೋದನ್ನ ನೀವೇ ತಿನ್ನೋ ರುಚಿನೇ ಬೇರೆ. ಸೊ ಅದಕ್ಕೋಸ್ಕರ ಇಲ್ಲಿ ಬರಬೇಕು. ಬಂದ್ಬಿಟ್ಟು ಒಂಚೂರು ಟೈಮ್ ಸ್ಪೆಂಡ್ ಮಾಡಿ ಹೋಗಬೇಕು. ನೀವು ನೋಡ್ದಂಗೆ ಸುತ್ತಮುತ್ತ ಒಳ್ಳೆ ಪಕ್ಷಿಗಳಿದೆ, ಎಲ್ಲ ಇದೆ. ಸೊ ನಿಮಗೆ ಬಂದರೆ ಒಳ್ಳೆ ವಾತಾವರಣ ಸಿಗುತ್ತೆ, ಟೈಮ್ ಚೆನ್ನಾಗಿ ಸ್ಪೆಂಡ್ ಮಾಡ್ಬೋದು.
Developed by Urban Nature Estates. So ಇದು ನಮ್ದು ಹೊಸ್ತಲ್ಲ, 14 ವರ್ಷದಿಂದ ಮಾಡ್ಕೊಂಡ್ ಬಂದಿದ್ದೀವಿ ಟುವರ್ಡ್ಸ್ ಬ್ಯಾಂಗ್ಳೂರ್. ಇದು ನಡೀತಾ ಇರೋ ಪ್ರಾಜೆಕ್ಟು. ಪ್ರೀ ಲಾಂಚ್ ಬಂದು ಮಾಗಡಿ ಮತ್ತು ಮಾಸ್ತಿನಲ್ಲಿ ನಡೀತಾ ಇದೆ. ಇದು ಬಂದು 32 acre project totally. Phase 1, 7 acres completely sold out. Have customers are happy. Five houses has built there. They every week they come and stay here for the peace, exit from the Bangalore. Phase 2 total 30 plots ಇದೆ. ಅಪ್ ಟು 50 ಪ್ಲಾಟ್ಸ್ ಗಂಟೆ ಇದು ಎಕ್ಸ್ಟೆಂಡ್ ಆಗುತ್ತೆ. ಫೇಸ್ 5 ಗಂಟ ಇದೆ. ಟೋಟಲ್ 180 ಪ್ಲಾಟ್ಸ್ ಇದೆ. ಫೇಸ್ 2ನಲ್ಲಿ 30 ಪ್ಲಾಟ್ಸಲ್ಲಿ ಆಲ್ಮೋಸ್ಟ್ ಇವಾಗ ಸೋಲ್ಡ್ ಔಟ್ ಆಗಿದೆ. ರೆಸ್ಪಾನ್ಸ್ ತುಂಬ ಚೆನ್ನಾಗಿದೆ. ಆಲ್ಮೋಸ್ಟ್ 2 ವೀಕ್ಸಲ್ಲೇ 12 ಪ್ಲಾಟ್ ಸೇಲ್ ಆಗಿದೆ. So we are developing 15 amenities like swimming pool, basketball, badminton court, volleyball court, senior citizen park, camp fire, open gym, Kids play area ಮತ್ತು ವಾಟರ್ ಫೆಸಿಲಿಟಿ ಇಲ್ಲಿ ತುಂಬ ಚೆನ್ನಾಗಿದೆ. 150 ಫೀಟಲ್ಲಿ ವಾಟರ್ ಇದೆ, ನಾಲ್ಕು ಬೋರ್ವೆಲ್ ಇದೆ ಇಲ್ಲಿ, ಒಂದು ಕಾಮನ್ ಕಾಟೇಜ್ ಇದೆ ಇಲ್ಲಿ. ನೀವು ಫ್ಯಾಮಿಲಿ ಯಾರು ಬೇಕಾದ್ರೂ ಬಂದು ಅಕಾಮಡೇಟ್ ಮಾಡ್ಬೋದು. ನಮ್ಮಲ್ಲಿ ಬುಕ್ ಮಾಡಿರೋ customers nearly 15 to 20 members ಯಾವ ಬೇಕಾ ಬಂದು ಸ್ಟೇ ಆಗ್ಬೋದು. ವರ್ಷದಲ್ಲಿ 15 ನೈಟ್ಸ್ ಫ್ರೀ ಕೊಡ್ತೀವಿ. ಡೇನಲ್ಲಿ ಏನು ಅನ್ಲಿಮಿಟೆಡ್, ಯಾವ ಬೇಕಾ ಬಂದು ಇದ್ದು ಹೋಗ್ಬೋದು. ಸೊ ನಿಮ್ಮ ಫಾರ್ಮ್ ಲ್ಯಾಂಡಲ್ಲಿ ಮನೆ ಕಟ್ಟಿಲ್ಲ ಅಂತಂದರೆ ಇದನ್ನ ನೀವು ಅಕಾಮಡೇಟ್ ಮಾಡ್ಕೊಬೋದು. ಸೊ ನಮ್ಮದು ಎರಡು ಆಪ್ಷನ್ ಇದೆ. ವಿತ್ ಫಾರ್ಮ್ ಹೌಸು, ಬರೀ ಪ್ಲಾಟ್ ಕೂಡ ತೊಗೊಬೋದು. ಡೈಮೆನ್ಷನ್ ಬಂದು 6,000 ಸ್ಕ್ವೇರ್ ಫೀಟಿಂದ 9,000 ಸ್ಕ್ವೇರ್ ಫೀಟ್ ಗಂಟ ಇರುತ್ತೆ. ರೋಡ್ ಬಂದು 20 ಫೀಟ್ ಇರುತ್ತೆ. ಸೈಡ್ ರೋಡಲ್ಲೆಲ್ಲ ಮಹಾಗನಿ ಟ್ರೀಸ್ ಹಾಕಿದ್ದೀವಿ. ಪ್ಲಾಂಟೇಶನ್ಗೆ ಬಂದು ಡ್ರಿಪ್ ಇರಿಗೇಷನ್ ಫೆಸಿಲಿಟೀಸ್ ಮಾಡಿದ್ದೀವಿ. ಒಂದು ಸೈಡ್ ವಾಲ್ ಓಪನ್ ಮಾಡಿದ್ರೆ ಕಂಪ್ಲೀಟ್ ಎಲ್ಲ ಟೋಟಲ್ ಪ್ಲಾಟ್ಗೂ ವಾಟರ್ ಹೋಗೋ ಥರ ಫೆಸಿಲಿಟೀಸ್ ಮಾಡಿದ್ದೀವಿ. ಒಂದು ಪ್ಲಾಟಲ್ಲಿ 40 ಟ್ರೀಸ್ ನಾವು ಪ್ಲಾಂಟೇಶನ್ ಮಾಡ್ಕೊಡ್ತೀವಿ. ಇಲ್ಲ, for example, mahogany, teak wood, fruits, coconut, pomegranate, ಚಿಕ್ಕು, ಆ ಥರದ್ದು. ಒಂದು ವಿತ್ ಫಾರ್ಮ್ ಹೌಸ್ ಆಪ್ಷನ್ ಆದರೆ ನಿಮಗೆ 550 to 600 square ಫೀಟಲ್ಲಿ ಒಂದು ಮನೆ ಕಟ್ಕೊಡ್ತೀವಿ, 1 BHK. ಯಾವುದೇ ಥರದ್ದು ಬ್ಯಾಂಗ್ಳೂರ್ ಥರ ಟೈಲ್ಸು, ಆ ಥರ ರೂಫಿಂಗ್ ಯಾವುದು ಮಾಡಲ್ಲ. ಕಂಪ್ಲೀಟ್ಲಿ ಹಂಚು, ಕೆಳಗಡೆ ರೆಕ್ಸಾರ್ಟ್ಸ್, red oxide, completely farm feeling ಇರುತ್ತೆ. So this is our topic. So Bengaluru ಫ್ಲ್ಯಾಟ್ಸಲ್ಲಿ ಇರೋದು ಇವಾಗ ಇದೆಲ್ಲ ಟ್ರೆಂಡ್ ಇದು. ಇವಾಗ ಬರ್ತಾ ಬರ್ತಾ ಇದೆಲ್ಲ ಟ್ರೆಂಡ್. ಇವಾಗ ಅಪ್ಕಮಿಂಗ್ ಇದೆ trend. We are the trend setters actually. So ಇದು ಫಾಸ್ಟ್ ಮೂವಿಂಗ್ ಇದೆ. ಎಲ್ಲರೂ ಬನ್ನಿ, ನೋಡಿ, ಪ್ಲಾಟ್ನ ಖುಷಿ ಪಟ್ಟರೆ ತಗೊಳ್ಳಿ.
ಇದು ಹಾಸ್ಪಿಟಲ್ ವ್ಯವಸ್ಥೆ ಮತ್ತೆ ಬಸ್ಸು ವ್ಯವಸ್ಥೆ?
ಬಸ್ ಫೆಸಿಲಿಟಿ ಬಂದು ಚನ್ನಪಟ್ಟಣಗೆ ಎನಿ ಟೈಮ್ ಇರುತ್ತೆ. ಫಾಸ್ಟೆಸ್ಟ್ ಕನೆಕ್ಟಿವಿಟಿ ಬಂದು ಟ್ರೈನ್. ಇಲ್ಲಿ 2 ಕಿಲೋಮೀಟರ್ಸ್ಗೆ ನಿಡಘಟ್ಟ ಇದೆ, ನಿಡಘಟ್ಟ ರೈಲ್ವೆ ಸ್ಟೇಷನ್ ಇದೆ. ಬಸ್ ಒಂದು ನಿಮ್ಗೆ ಗೊತ್ತು, ಎವ್ರಿ 5 ಮಿನಿಟ್ಸ್ಗೆ ಮೈಸೂರು ಟು ಬ್ಯಾಂಗ್ಳೂರು ಓಡಾಡ್ತಾನೆ ಇರುತ್ತೆ. ಸ್ಟಾಪ್ ಬಂದು ನಿಡಘಟ್ಟ ಬಸ್ ಸ್ಟಾಪಲ್ಲೂ ಇಳಿಬೋದು, ಚನ್ನಪಟ್ಟಣ ಬಸ್ ಸ್ಟಾಪಲ್ಲೂ ಇಳಿಬೋದು. ಕಾರಲ್ಲಿ ಬಂದರೆ express highway just fastest connectivity ನಿಮ್ಗೆ ಗೊತ್ತು, 40 ಮಿನಿಟ್ಸಲ್ಲಿ ಟ್ರಾವೆಲ್ ಆಗ್ಬೋದು ಬ್ಯಾಂಗ್ಳೂರಿಂದ. ಫಾರ್ ಎಕ್ಸಾಂಪಲ್, ನೀವು ಎಂಡಿಂದ ಎಂಡಿಗೆ 2 ಅವರ್ಸ್, ನೀವು ಎಲ್ಲಿಗೆ ಹೋದ್ರೂ 2 ಅವರ್ಸ್ ಬೇಕಾಗುತ್ತೆ. ನೀವು ಬ್ಯಾಂಗ್ಳೂರು ಯಾವ ಎಂಡಿಂದ ಇಲ್ಲಿಗೆ ಬಂದರೂ 2 ಅವರ್ಸ್ ಬೇಕಾಗಿಲ್ಲ, 1.5 ಅವರಲ್ಲಿ ರೀಚ್ ಆಗ್ಬೋದು ಎಕ್ಸ್ಪ್ರೆಸ್ ವೇ ಇರೋದ್ರಿಂದ. ಸೊ ಈ ಫಾರ್ಮ್ ಲ್ಯಾಂಡ್ ಬಂದು ಎಕ್ಸ್ಪ್ರೆಸ್ ವೇಗೆ ತುಂಬ ಶಾರ್ಟೆಸ್ಟ್, ಜಸ್ಟ್ 2.5 ಕಿಲೋಮೀಟ್ರ್. ಮತ್ತು ಈ ಹೊಸದಾಗಿ ಒಂದು ಆಗ್ತಾ ಇದೆ, direct to farm land 1.7 ಕಿಲೋಮೀಟ್ರಲ್ಲಿ approach ಇದೆ. ಎಕ್ಸ್ಪ್ರೆಸ್ ಹೈವೇನಿಂದ ಯಾವುದೇ ಹಳ್ಳಿ ಮೀಟ್ ಆಗದಿರ ಡೈರೆಕ್ಟ್ ಇದಕ್ಕೋಸ್ಕರ, ಪ್ಲಾಟ್ಗೋಸ್ಕರ, ಫಾರ್ಮ್ ಲ್ಯಾಂಡ್ಗೋಸ್ಕರ ಡೈರೆಕ್ಟ್ ಇನ್ನೊಂದು ರೋಡ್ ಆಗ್ತಾ ಇದೆ. ಅದಾದರೆ ಇನ್ನು ನಿಮಗೆ ವೆರಿ ಕನ್ವೀನಿಯೆಂಟ್ ಆಗುತ್ತೆ. ಡೈರೆಕ್ಟ್ ನೀವು ಮನೆಯಿಂದ ಬಿಟ್ಟರೆ ಇಲ್ಲಿಗೆ ಡೈರೆಕ್ಟಾಗಿ 1.5 ಅವರ್ನಲ್ಲಿ, 1 ಅವರ್ 20 ಮಿನಿಟ್ಸಲ್ಲಿ ರೀಚ್ ಆಗ್ಬೋದು.
Actually, it will be very calm and quiet ambience. So in Bengaluru, you will be like a congested area. So here you can come and stay here. So it will be like a kind of workstation. So if any families or any get together things or any kind of parties you are planning, you can come here, you can enjoy here. And moreover, like the investment purpose, you can see the farmhouse are now trending also. So everyone is behind for the farmhouse kind of things. So if somebody is looking for a good farmhouse, this will be a good area actually. So mostly the connectivity wise, it will be like a Half to the 70 kilometer to the Mysore and 70 kilometer to the Bengaluru. So it will be the middle of Bengaluru and Mysuru, and many more things are coming, like developments are coming in this area, Channapatna.
Hi, myself Ayan. I work with the Urban Nature Estate. So earlier we used to sell property like flats, villas, things and all. But now when it comes under to this farmland, it was very new experience for me. I started marketing. I was very curious about. I never did this marketing for a country like villas thing and all. But what it comes to Country Roots, I was very curious about how this farm works. So in my mind, it was like there is a one farm we can made and we can do all the activities on weekend things and all. But it's all about this how I'm gonna to manage this farm. So once it's come to Country Roots, it's a totally managed farmland, and you can do whatever you want on weekends. You can make a parties, you can get a family together, holidays home, anything you want to do. So once I started marketing over there, it was very curious about ki I how I'll take into on next level. But yes, I started marketing in December end, and till now in phase 2, we almost sold almost 80% of phase 2, and very soon we are launching to phase 3. And it was great experience with all the customer things and all. Everyone is coming is like it's a good property and everything is very on top notch.